ಯುವರಾಜ್ ಸರ್ಗೆ ನಮ್ಗೆಲ್ಲ ಬಹಳ ಒಂದು ಕುತೂಹಲ ಇತ್ತು, ಒಂದು ದೊಡ್ಡ ಜವಾಬ್ದಾರಿ ಇದೆ, ಆ ಜವಾಬ್ದಾರಿ ಹೆಂಗ್ ನಿಭಾಯಿಸಿರ್ತಾರೆ, ಇದೇನ್ ಸಣ್ಣ ಜವಾಬ್ದಾರಿ ಅಲ್ಲ ಅಂತ. ಸುಮ್ನೆ ಹಂಗಂಗೆ ಮನೇಲಿ ಕೂತ್ಕೊಂಡು ಆಕ್ಟಿಂಗ್ ಮಾಡ್ಬೇಕು, ಸಿನಿಮಾ ಮಾಡ್ಬೇಕು ಅಂತೇಳಿ ಪ್ರೊಡ್ಯೂಸರ್ ಹಿಡ್ಕೊಂಡು ಸಿನಿಮಾ ಮಾಡ್ಬಿಡೋರು. ಆ, ಪ್ರತಿ ವಾರಕ್ಕೂ ಮೂರ್ ಮೂರ್ ಜನ ಹೊಸ ಹೀರೋಗಳು ಬರ್ತಾ ಇರ್ತಾರೆ. ಬಟ್ ಈ ಹಾಡ್ ನೋಡಿದ್ಮೇಲೆ ಒಂದೇ ಒಂದು ಅನ್ಸಿದ್ದು, ಏನು ಅಖಾಡಕ್ಕೆ ಸರಿಯಾಗಿ ರೆಡಿಯಾಗಿ ಬರ್ತಾ ಇದೆಯಪ್ಪ ಅಂತ ಅನ್ನಿಸ್ತಾ ಇಲ್ವಾ? ಅನ್ನಿಸ್ತಾ ಇಲ್ವಾ? ಅಪ್ಪು ಸರ್ ಯಾವಾಗ್ಲೂ ಹೇಳ್ತಿರೋರಪ್ಪ, ನಿನ್ ವಾಯ್ಸ್ ತುಂಬಾ ಇಷ್ಟ ಕಣೋ ನನಗೆ, ಬಹಳ ಇಷ್ಟ ಕಣೋ, ಅದ್ರಲ್ಲೂ ಒಂದು ಹಾಡು ಹಾಡಿದ್ಯಲ್ಲ ಅಂತ. ಹಾಡು ಹಾಡ್ತೀನಿ ಇವಾಗ. ಯಾವಾಗ್ಲೂ ನಾವಿಲ್ಲ ಅಂದ್ರುವೆ ನಾವು ಮಾಡಿರುವಂತ ಒಳ್ಳೆ ಕೆಲಸಗಳು ಶಾಶ್ವತವಾಗಿ ಪ್ರತಿದಿನ ನೆನೆಸ್ಕೊಂತಾರೆ ಅನ್ನೋದಕ್ಕೆ ನಮ್ಮ ಬಾಸ್ ಅಪ್ಪು ಸರೇ ಕಾರಣ.